ಪೊನ್ನಂಪೇಟೆ ತಾಲೂಕು ಮಾಯಮುಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶತಮಾನೋತ್ಸವ ಸಮಾರಂಭ ಜ್ಯೋತಿ ಬೆಳಗಿಸುವ ಮೂಲಕ ಗಣ್ಯರಿಂದ ಉದ್ಘಾಟನೆ ಮಾಡಲಾಯಿತು. ಮಾಯಮುಡಿಯಲ್ಲಿ ಶತಮಾನೋತ್ಸವ ಸಮಾರಂಭದಲ್ಲಿ ನೃತ್ಯಗಳೊಂದಿಗೆ ಹಳೆಯ ವಿದ್ಯಾರ್ಥಿಗಳು ಆರಂಭ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಇಂಧನ ಸಚಿವ ಕೆ.ಜೆ. ಜಾರ್ಜ್, ವಿರಾಜಪೇಟೆ ಶಾಸಕ ಎ.ಎಸ್. ಪೊನ್ನಣ್ಣ, ಮಡಿಕೇರಿ ಶಾಸಕ ಮಂಥರ್ ಗೌಡ, ಮಾಜಿ ಎಂಎಲ್ಸಿ ಅರುಣ್ ಮಾಚಯ್ಯ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಿ.ಎನ್. ಪ್ರತ್ಯು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಾಟು ಮೊಣ್ಣಪ್ಪ, ಹಿರಿಯ ವಿದ್ಯಾರ್ಥಿ ಕಾಳಪಂಡ ಸುಧೀರ್, ಟಿಪ್ಪು ಬಿದ್ದಪ್ಪ, ಚಿರಿಯಪಂಡ ರಾಜನಂಜಪ್ಪ, ಹಿರಿಯ ವಿದ್ಯಾರ್ಥಿ ಎಸ್.ಎಂ. ವಿಶ್ವನಾಥ್ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಡಿಕೇರಿ ಶಾಸಕ ಮಂಥರ್ಗೌಡ ಅವರಿಂದ ಮಾಯಮುಡಿ ಶಾಲಾ ಅಭಿವೃದ್ಧಿಗೆ 1 ಲಕ್ಷ ರೂಪಾಯಿ ವೈಯಕ್ತಿಕ ಕೊಡುಗೆ ಘೋಷಣೆ ಮಾಡಿದರು.
ನೀವೇನಾದರೂ ಒಂದು ಸಹಾಯ ಮಾಡಬೇಕು, ಇದೊಂದು ಆಡಿಟೋರಿಯಂ ಕಟ್ಟಲಿಕ್ಕೆ, ಓಪನ್ ಆಡಿಟೋರಿಯಂ ಕಟ್ಟಲಿಕ್ಕೆ ನಿಮ್ಮ ಹೆಸರು ಇಡ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ನನ್ನ ಹೆಸರು ಬೇಕಾಗಿಲ್ಲ, ದಯವಿಟ್ಟು ಸಿ.ಪಿ. ಗಣಪತಿಯವರು, ಗಪ್ಪಣ್ಣ ಹೆಸರು ಇಡಿ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ನನಗೆ ಈ ಶಾಲೆಗೆ ಸೇರಿಸಬೇಕಾದ್ರೆ ಅವ್ರು ಬಂದು ಸೇರಿಸಿದ್ರು, ನನಗೆ ಪೊನ್ನಂಪೇಟೆಯಲ್ಲಿ ಸೇರಿಸಬೇಕಾದ್ರೆ ಅವ್ರು ಬಂದು ಸೇರಿಸಿದ್ರು ಅಂತ ನನ್ನ ಜೀವನದಲ್ಲಿ ಭಾರಿ ಉಪಕಾರ ಮಾಡಿದವರು ಸಿ.ಪಿ. ಗಣಪತಿಯವರು. ಅವರ ಒಂದು ಹೆಸರು ಇಡಿ ಅಂತ ಹೇಳ್ಬಿಟ್ಟು ನಾನೆಲ್ಲ ಕೇಳಿಕೊಂಡೆ. ಅದರ ಪ್ರಕಾರ ಅವರ ಹೆಸರು ಇಡ್ತೀನಿ ಅಂತ ಒಪ್ಕೊಂಡ್ರು. ದಯವಿಟ್ಟು ಅವರ ಹೆಸರು ಇಡಬೇಕು ಇದಕ್ಕೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೆ. ಇವತ್ತು ನಾವು ರಾಜಕೀಯದಲ್ಲಿ ಇರ್ಬೋದು. ನನ್ನನ್ನು ಯಾರು ರಾಜಕೀಯಕ್ಕೆ ಬರಬೇಡಿ ಅಂತ ಕೇಳಲಿಲ್ಲ, ಪೊನ್ನಣ್ಣವ್ರನ್ನ ಕೇಳಿರಕ್ಕಿಲ್ಲ. ಅದು ನಾವು ವೈಯಕ್ತಿಕವಾಗಿ ನಮ್ಮ ಸೇವೆ ಮಾಡಲಿಕ್ಕೆ ಅಂತ ಇಟ್ಟುಬಿಟ್ಟು ನಾವು ರಾಜಕೀಯಕ್ಕೆ ಬಂದಿದ್ದೇವೆ. ಜನ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಇವತ್ತು ನನಗೆ ಏನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಅದನ್ನು ಮಾಡುವಂಥ ಒಂದು ಶಕ್ತಿ ಕೊಡಬೇಕಾದ್ರೆ ಅದು ಈ ಮಾಯಮುಡಿ ಶಾಲೆ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ.